ಮುಂಜಾನೆ ರೊಕ್ಕ ಅಂತ, ಮುಂಜಾನೆ ರೊಕ್ಕ ಅಂತ ಎಲ್ಲರೂ ಲೆಟರ್ ಕೊಟ್ರ, ಲೆಟರ್ ಬಿ ಕೊಟ್ರ, ಮುಂಜಾನೆ ರೊಕ್ಕ.
ऐसा बात करो, नहीं तो छोड़ो, अब कल ऐसा ही होता हमारा प्रॉब्लम सॉल्यूशन नहीं हो रहा, इसलिए इतना ये कर रहे। सबको आता है सर, हम लीडर की नहीं कर रहे, लीडर की आप लोगों को सबको छोड़ दिए, हम लीडर नहीं करते।
ये ऐसा नहीं बोल रहे।
करे।
ನೋಡಿ ತೊಗೊಂಡ್ ನಡ್ದೇವು. ಈಗ ಆ ಸ್ಕೂಲಿಗೆ ಅದು ಸೇಫ್ಟಿ ಇದ್ರೆ ನಾ ಮೈ ಮೇಲೆ ಬೀಳ್ಬಾರ್ದಲ್ಲ. ನಾ ನಡ್ತೀನಿ ಜಂಪಿನ ಬಲ್ಲಿ, ಅದು ಈಗ ಮೈ ಮೇಲೆ, ಅದು ಪೂರಾ ಮೈ ಮೇಲೆ, ಮಗ ಕೂಸಿನ ಮೈ ಮೇಲೆ, ನಾ ಮೈ ಮೇಲೆ. ಸ್ಕೂಲಿಂದ ವಾಪಸ್ ಹಾಕಿ ತೊಗೊಂಡ್ ಬಂದು ಏನ್ ಮಾಡಿ ಆಯ್ತದ ಹೇಳ್ರಿ ನೀವು.
ವಿಡಿಯೋ ಮಾಡೋದಂದ್ರೆ ಪೂರಾ ಮಾಡ್ಕೊಂಡು ಹೋಗ್ತಾರೆ ರೋಡಿನ ಗುಂಟ.
ಇವ್ರು ಇದು ರೋಡ್ ಕಚರ, ಇದು ರೋಡಿನ ತುಂಬಾ ಪೂರಾ ಯಾರು ಕೇಳಪ್ಲೇನೆ ಇಲ್ಲ ಅಂದಪ್ಲೆ. ಯಾರು ಏನ್ ಲೆಕ್ಕ ತರೀಕದ ಇವ್ರಿಗೆ? ಡೈಲಿ ರೊಕ್ಕಸ್ತೀನಿ, ಡೈಲಿ ಆ ಗಾಡಿದವ್ರು ಡೈಲಿ ಡೈಲಿ ಹೇಳ್ತೇವೆ. ನನ್ಗಾರ ಸಾಕು ಸಾಕು ಹೋಗೋದು ಹೇಳಲ್ಲ.
ಜರ ಬಾಜಿ ಮಾಡು ಅಂದ್ರೆ ಏನಂತವ ಆ ಹೊಚ್ಚ ಅಂತ.
ಅದು ಹೋಲೆಪ್ಪ, ರೋಡ್ ಅದ, ಹೋಯ್ತದ ಬರ್ತದ, ಅದು ಎರಡನೇ ಮಾತು.
ಅದು ಜನ ನಡೀಲಂತ ಹೇಳ್ದೆ.
ಸೇಫ್ಟಿ ಒಯ್ಬೇಕದು ನಾ ಹೇಳತ್ತೀನಿ, ಸೇಫ್ಟಿ ಒಯ್ಬೇಕು ನೋಡ್ರಿ ಅದು ಗಲತ್ ಅದ. ಏನ್ ಸರ್, ನಾವು ಇಲ್ಲಿಂದ ಒಯ್ಲಾಕ ಯಾರು ನಮ್ದೇನ ನಾವು ಕಬ್ಜಾ ಮಾಡ್ಕೊಂಡು ನಾವು ರಿಜಿಸ್ಟ್ರಿ ಮಾಡ್ಕೊಂಡಿಲ್ಲ. ಬಟ್ ಸೇಫ್ಟಿಲಿಂದ ಒಯ್ಯೋದು ಅವ್ರ ಕರ್ತವ್ಯ ಇರ್ತದ ಸರ್. ಅದು ಸೇಫ್ಟಿ ಬಿಟ್ಕೊಟ್ಟೆ ಅವ್ರು ಒಯ್ತಾರಂದ್ರೆ ಅದೇನ್ ತರೀಕದ ಹೇಳ್ರಿ ನೀವು. ವಿತೌಟ್ ಸೇಫ್ಟಿ ಹೋಗ್ಬೇಕಂದ್ರೆ ಅವ್ರದ್ದು ಏನು ಇದ ಲೆಕ್ಕ? ಎಷ್ಟು ಲೆಟರ್ ಕೊಟ್ಟೇವು, ಏನೇ ಕೊಟ್ಟೇವು, ಏನು ಕರೆದ್ರಿ ಅನ್ಬಿ ಅವ್ರಿಗೂ ಅದು ಆಕ್ಷನ್ ತಗೊಳಕ್ತಾ ಇರಲ್ಲ ಅವ್ರು. ಆ ಸುಭಾಷ್ ಅಮ್ಮ ನಂಬರ್ ತಗೊಂಡು ಮಾತಾಡಿದ್ದೀನಿ ನಾನು. ಅವ ಆಯ್ತು ರೀ, ನಾ ಎಲ್ಲರಿಗೂ ಇಸ್ಕೊಟ್ಟೆ ಅಂತ ಹೇಳ, ಒಬ್ನಿಗೆ ಒಂದು ಇದು ಇಸ್ಕೊಟ್ಟಿಲ್ಲ ಅವ್ರಿಗೆ. ಕವರ್ ಇದಕ್ಕೆ.
ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ಕಸ ವಿಲೇವಾರಿಯ ಒಂದು ಸಮಸ್ಯೆ ಬಹಳ ಹೆಚ್ಚುತ್ತಾ ಇದೆ ಸರ್. ನಾವು ಗೌಸ್ಮಿಯಾ ಸಾಬ್ರಿಗೆ ಹೇಳ್ತಾ ಇದ್ದೀವಿ ಸರ್, ನಾವು ಅಷ್ಟುಲಿಂದ ಬೀದರ್ಲಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಕಚರ ಪೂರ ನಮ್ಮ ಊರಾಗ ಬೀಳೋದಾಗ್ಲಿ, ಕ್ಯಾರಿ ಬ್ಯಾಗ್ಗಳು ಬೀಳೋದಾಗ್ಲಿ, ಮತ್ತು ಯಾವುದಾದ್ರೂ ಏನದಂದ್ರೆ ಈಗ ಅಲ್ಲಿರ್ತಕ್ಕಂಥ ಯಾವ ಜಾನುವಾರುಗಳು, ಸತ್ತಿರ್ತಕ್ಕಂಥ ಜಾನುವಾರುಗಳು ಸಹ ರೋಡ್ ಮೇಲೆ ಬೀಳ್ತಾವೆ ಸರ್. ಆ ಸಮಸ್ಯೆಗಳಿಂದ ಜನರೆಲ್ಲ ಬಹಳಷ್ಟು ಸಮಸ್ಯೆಗೀಡಾಗಿ ಇವತ್ತು ಸ್ಟ್ರೈಕ್ ಮಾಡಿ ಮುಂಜಾನಿಂದ ಎಲ್ಲರೂ ತಮ್ಮ ಮನೆ ಮಠ ಊಟ ಬಿಟ್ಕೊಂಡು ಬಂದಿಲ್ಲಲ್ಲ, ರೊಟ್ಟ ಮಾಡ್ಲತ್ತಾರ ಸರ್. ನಮ್ದು ಉದ್ದೇಶ ಏನದ ಸರ್, ನಮ್ಗೆ ಯಾಕೆ ಈ ರೀತಿ ಮಾಡ್ತಾ ಇದ್ರಿ ತಾರತಮ್ಯ? ನಮ್ಮ ಊರಿಗೆ ಈ ರಸ್ತೆ ಮೂಲಕನೇ ಹೋಗ್ಬೇಕಂತ ಏನಾದ್ರೂ ಸಮಸ್ಯೆ ಇದೇನು? ದಯಮಾಡಿ ಅದಕ್ಕೆ ಸರಳವಾಗಿ ದಾರಿ ಕಂಡುಕೊಳ್ಬೇಕು ಸರ್. ಯಾಕಂತಂದ್ರೆ ಪ್ರತಿಯೊಂದು ಸಮಯದಾಗ ಅವ್ರಿಗೆ ಹೇಳ್ತೇವೆ, ಇವ್ರಿಗೆ ಹೇಳ್ತೇವೆ, ಹೇಳೋದು ಕೇಳೋದು ಸಮಸ್ಯೆ ಭಾಳ ಸಮಸ್ಯೆ ಆಗ್ತದೆ. ದಯಮಾಡಿ ನಾವು ನಿಮ್ಗೆ ಹೇಳ್ತೇವೆ, 2 ದಿವಸ ಕಾಲಾವಕಾಶ ಕೊಡಿ ಅಂದ್ರಿ ಸರ್. ನೀವು ಯಾರಿಗೆ DC madam ಅವ್ರಿಗೆ ಮಾತಾಡ್ರಿ, ನೀವು ಯಾರಿಗೆ ಆ ಒಂದು ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯ ಅಧಿಕಾರಿಗಳಿಗೆ ಮಾತಾಡ್ರಿ. ಮಾತಾಡಿ ನಮ್ಮ ಜನರಿಗೆ ನೀವು ಏನು ಮಾಡ್ಬೇಕು, ನಾವು ಇರ್ತೀವಿ ನಮ್ಮ ಪಂಚಾಯತ್ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ಎಲ್ಲ ಮೆಂಬರ್ಗಳ ಸಮ್ಮುಖದಲ್ಲಿ, ಅಧ್ಯಕ್ಷನ ಸಮ್ಮುಖದಲ್ಲಿ ಮತ್ತು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ನೀವೇನು ಮಾಡ್ಬೇಕು, ಚರ್ಚೆ ಮಾಡ್ಬೇಕು ಸರ್. ಯಾಕಂದ್ರೆ ಇದು ಒಂದೇ ಸಮಸ್ಯೆ ಅಲ್ಲ ಸರ್, ಕಚರ ಅಂದ್ರೆ ಬಹಳ ಬೀಳ್ತಾ ಇದೆ. ದಯಮಾಡಿ ಇದರಿಂದ ರೋಗ ರುಜಿನ ಸಣ್ಣ ಸಣ್ಣ ಮಕ್ಕಳಿಗೆ ಈಗ ನಾವು ನೋಡ್ತೀವಿ, ಏನೋ ಕರೋನಾ ಅಂತಕ್ಕಂಥ ವೈರಸ್ ಗಾಳಿ ಮೂಲಕ ಹರಡ್ತಾ ಇದೆ. ಅದೇ ರೀತಿ ಈ ಏನು ನೀವು ಏನು ಅದಕ್ಕೆ ಪ್ಯಾಕ್ ಮಾಡ್ಕೊಳ್ಳಂಗಿಲ್ಲ, ಏನೂ ಇಲ್ಲ. ಅದರಿಂದ ಏನದ ಅಂದ್ರೆ ನಮ್ಮ ಊರಾಗ ಬಹಳ ಸಮಸ್ಯೆ ಹೆಚ್ಚಾಗ್ತದೆ. ಅದ್ರ ಸಲುವಾಗಿ ಜನರು ಒಂದೇ ಹೋರಾಟದ ಬೇಡಿಕೆ ಅದ ಸರ್. ದಯಮಾಡಿ ಹೇಗಾದ್ರೂ ಮಾಡಿ ಈ ಏನದ ಅಂದ್ರೆ ಇಲ್ಲದ ನೀವು ಸ್ಥಳಾಂತರ ಮಾಡಿ ಬೇರೆ ಕಡೆಯಿಂದ ದಾರಿ ಕಂಡುಕೊಳ್ಬೇಕಂತ ಹೇಳಿ. ಬೇರೆ ಕಡೆ ಸರ್, ದಯಮಾಡಿ ನಮ್ದು ರಿಕ್ವೆಸ್ಟ್ ಅದ. ಇಲ್ಲದ್ರ ನಾ ಮುಂದಿನ ದಿನಗಳಲ್ಲಿ ಅಷ್ಟೂರು ಗ್ರಾಮದ ಪ್ರತಿಯೊಬ್ಬ ಜನರು ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ ನ್ಯಾಯಕ್ಕಾಗಿ. ದಯಮಾಡಿ ಹೇಳ್ತೀನಿ ಸರ್, ರಿಕ್ವೆಸ್ಟ್ ಅದ. ದಯಮಾಡಿ ನಿಮ್ಗೆ ನಾವು 2 ದಿವಸ ಕಾಲಾವಕಾಶ ಕೊಟ್ಟಿವಿ. ಇದನ್ನು ದಯಮಾಡಿ ನೀವು ಪರಿಶೀಲಿಸಿ ಉನ್ನತ ಅಧಿಕಾರಿಗೆ ತಿಳಿಸಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್. ಅದರ ಸಲುವಾಗಿ ನಿಮ್ಮ ಮನವಿಗೆ ಮೀರಿ 2 ದಿವಸ ಅವ್ರಿಗೆ ಹೋಗ್ಲಕ್ ಕಾಲಾವಕಾಶ ನಮ್ಮ 3 ಜನ ಏನಂತ್ರಿ ಕೊಡಂತ್ರಿ. ಅದ್ರ ಸಲುವಾಗಿ ನಾವು ನಿಮ್ಗ 2 ದಿವಸ ಅವಕಾಶ ಕೊಡ್ತೀವಿ. ಅದ್ರ ನಂತರದಲ್ಲಿ ನೀವು ಬಂದ್ರು ಸರ್ ನಾವು ಏನು ಮಾಡಕ್ಕಾಗಲ್ಲ. ಯಾಕಂದ್ರ ನಮ್ಗ ಏನಾಗಿದೆ ಅಂತಂದ್ರೆ ಬಹಳ ಸಮಸ್ಯೆ ಕೀಡಾಗ್ತಾ ಇದೆ. ದಯಮಾಡಿ ಇದೊಂದು ಸಹಕಾರ ಮಾಡ್ಬೇಕಾಗಿ ತಮ್ಮಲ್ಲಿ ಮತ್ತು ಈ ಮೀಡಿಯಾದ ಮೂಲಕ ನೀವೆಲ್ಲ ಮೀಡಿಯಾದವ್ರು ಬಂದು ಈ ಜನರಿಗೆ ಏನಂದ್ರೆ ಒಳ್ಳೆ ರೀತಿಯಲ್ಲಿ ಏನದಂತಂದ್ರೆ ಸಮಸ್ಯೆಗೆ ಸ್ಪಂದಿಸ್ತಾ ಇದ್ರಿ. ತಮಗೂ ಸಹ ತುಂಬ ಧನ್ಯವಾದ ಸರ್.
ನನ್ನ ಹೆಸರು ಸಂಗಶೆಟ್ಟಿ ಬಸವರಾಜ್ ಅಂತೇಳಿ. ನಾನು ಅಷ್ಟೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾಗಿದ್ದೇನೆ. ಇಲ್ಲಿ ನಮ್ಮ ಮಹಾನಗರ ಪಾಲಿಕೆಯಿಂದ ಏನು ಕಸ ವಿಲೇವಾರಿ ಮಾಡ್ತಾ ಇದ್ದಾರೆ, ಈ ಕಸ ವಿಲೇವಾರಿ ಮಾಡೋದು ನಮ್ಮ ಅಷ್ಟೂರು ಗ್ರಾಮದ ಊರೊಳಗಿಂದಾಗಿ ಹಾದು ಹೋಗ್ತದ. ಅದರಿಂದ ಕಸದ ಏನು ವಾಹನಗಳಿದಾವಲ್ಲ, ಅವೆಲ್ಲ ಓವರ್ಲೋಡ್ ಆಗಿ ತುಂಬ್ಕೊಂಡು ತಂದು ಅದರಲ್ಲೆಲ್ಲ ಕಚರ ಮತ್ತು ಅದು ರಾಸಾಯನಿಕ ಪದಾರ್ಥಗಳು ಎಲ್ಲ ರೋಡ್ ಮೇಲೆಲ್ಲ ಚಲ್ಕೋತಾ ಹೋಗ್ತಾ ಇದ್ದರು. ಸೊ ಇದ್ರ ಸಂಬಂಧವಾಗಿ ಗ್ರಾಮಸ್ಥರು ಬಹಳಷ್ಟು ಸಾರಿ ನಮ್ಮ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದರು. ಅರ್ಜಿ ಕೊಟ್ಟ ನಂತರ ನಾವು ಒಂದು ಎರಡು ಸರ್ತಿ ಇವ್ರು ಮಹಾನಗರ ಪಾಲಿಕೆದವರಿಗೆ ನಾವು ಇದ್ರ ಬಗ್ಗೆ ನಾವು ಪಂಚಾಯತಿಯಿಂದ ಅರ್ಜಿ ಬರೆದಿದ್ದೀವಿ. ಆದರೂ ಕೂಡ ಯಾವುದೇ ಒಂದು ರೀತಿಲಿ ಇದು ಏನೂ ಮಾಡಿಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಎಲ್ಲ ಗ್ರಾಮಸ್ಥರು ಸೇರಿ ಅವು ಗಾಡಿಗಳನ್ನು ತಡೆದು ಈ ಕಡೆ ಒಯ್ಬೇಡ್ರಿ, ಏನವ ನೀವು ಬೇರೆ ಮೊದಲು ಯಾವ ಯಾವ ರಸ್ತೆಯಿಂದ ಹೋಗ್ತಿದ್ರಿ, ಅದೇ ರಸ್ತೆಯಿಂದ ಒಯ್ಯಿರಿ, ಈ ರಸ್ತೆ ಕಡೆ ಯಾವಾಗ ಯಾಕೆ ತಗೊಂಡು ಹೊಂಟ್ರಿ ಅಂತೇಳಿ ಎಲ್ಲ ಪ್ರಶ್ನಿಸಿದಾಗ ಎಲ್ಲ ಗಾಡಿಗಳು ಮತ್ತು ವಾಪಸ್ಸಾಗಿ CMCಗೆ, ಮಹಾನಗರ ಪಾಲಿಕೆ ಕಳಿಸ್ಕೊಟ್ಟಿದ್ದೀವಿ. ಈಗ ಮಹಾನಗರ ಪಾಲಿಕೆ ಅಧ್ಯಕ್ಷರು ಬಂದು ಗಾಡಿಗಳು ಅಲ್ಲಿ ಜಾಮ್ ಆಗಿದ್ದಾವೆ ಅಂತೇಳಿ ಅವರು ಕೂಡ ಇದೊಂದು ಸರ್ತಿ ಒಂದು 2 ದಿವಸ ಸಮಯ ಕೊಡ್ರಿ, ಸಂಬಂಧಪಟ್ಟ ಮಹಾನಗರ ಪಾಲಿಕೆಯ ಆ ಅಧಿಕಾರಿಗಳಿಗೆ ಕರೆಸಿ ಇವತ್ತು ಕೂತು ಏನಾರು ಒಂದು ಸಮಸ್ಯೆಗೆ ಸಮಾಧಾನ ಮಾಡ್ಯಾರ ಅಂತೇಳಿ ಹೇಳಿದ್ದೀನಿ.
नमस्ते। आज अष्टूर ग्राम को आया हूँ मैं। सुबह में जो भी हमारा वेस्ट निकलता है, ट्रैक्टर्स, ट्रॉलीज यहाँ से जाते थे। आज गाँव में बहुत दिन से उनको प्रॉब्लम हो रहा है। पूरे गांव वाले एक जगह होकर पूरों की तकलीफ होने से वो थोड़ा व्हीकल रोके हैं यहाँ पर। मैं बोला, आज कमिश्नर साहब बेंगलोर मीटिंग को गए हैं और DC madam के भी और कमिश्नर साहब के दोनों के नॉलेज में डाल के फुल यहाँ से सेफ्टी करके यहाँ से कुछ उनके लिए भी सेफ होना चाहिए। वो भी हमारे लोग हैं, उनको तकलीफ करके महानगर पालिका, CMC कोई काम नहीं करे तो उसके भी माने नहीं। हम सब मिलके, उन्होंने हम सब मिलके इसका सोल्यूशन निकाल के 1-2 दिन में पूरे गांव के लिए मैं एक अच्छा सा मैसेज देने के लिए यहाँ से उनसे सबसे, अध्यक्ष से और हमारे पटेल साहब से सबसे मिलकर बात किया हूँ कि तकलीफ आपको हुई तो हमको भी जैसा है। इसका सोल्यूशन निकाल के 1-2 दिन में AW, पूरे सैनिटरी इंस्पेक्टर सब आए हैं। पूरा कल से हम पूरा सेफ्टी से गाड़ी भेजेंगे और जो भी उसके लिए डिस्कस होगा, कमिश्नर साहब आने के बाद DC madam का आपकी या कमिश्नर को यहाँ लेके आएंगे या वहाँ आप आइए, एक ही बात है। आप वहाँ आए तो छोटे होने वाले नहीं या उन्होंने यहाँ आए तो छोटे होने वाले नहीं। मैं अध्यक्ष होकर यहाँ आया तो कोई बड़ा नहीं हुआ ना छोटा हुआ, सब एक ही है। ये वक्ती तौर पे मैं आज अध्यक्ष हूँ, कल नहीं रहता, फिर आप अध्यक्ष है, कल नहीं रहते, फिर आपका गांव आज है नहीं, ग्राम पंचायत है, कल कारपोरेशन में आने वाला है, क्योंकि रिंग रोड तक हमारा कारपोरेशन में आ गया है। आप लोगों को मालूम होना चाहिए, सिटी बढ़ते जा रहा है और बढ़ने के लिए, डेवलप के लिए सबका सहकार होना चाहिए और सब मिलकर देश के लिए बहुत अच्छा मैसेज देना चाहिए। सब एक है यहाँ पर, कोई अलग नहीं है। सब मिलजुल कर रहकर एक अच्छा मैसेज देंगे। इतना कहते हैं मैं अपनी बात खत्म करता हूँ। धन्यवाद।